ನಮ್ಮ ಕರ್ನಾಟಕ ರಾಜ್ಯದಿಂದ ಶ್ರೀಶೈಲಕ್ಕೆ ಬರುವ ಸಹೋದರರು ಮತ್ತು ಸಹೋದರಿಯರು, ನಿಮ್ಮೆಲ್ಲರಿಗೆ ಒಂದು ವಿನಂತಿ. ನೀವು ಯಾರು ಸರಕು ವಾಹನಗಳಲ್ಲಿ ಪ್ರಯಾಣಿಸಬೇಡಿ. ನೀವು ದಯವಿಟ್ಟು K S R T C ಎಲ್ಲ ಪ್ರಿಪರೇಷನ್ ಮಾಡಿ ಕೊಟ್ಟಿದ್ದಾರೆ. ನೀವು ದಯವಿಟ್ಟು ಪ್ಯಾಸೆಂಜರ್ ವಾಹನ ವಾಹನದಲ್ಲಿ ಅಥವಾ K S R T C ವಾಹನದಲ್ಲಿ ಮಾತ್ರ ಶ್ರೀಶೈಲಕ್ಕೆ ಬರಬೇಕಂತ ವಿನಂತಿ. nandikotkur ಡೋರ್ನಾಲ್ ವರೆಗೆ ರೋಡ್ contraction ನಡೀತಾ ಇದೆ. ರೋಡ್ ಸರಿಯಿಲ್ಲ, ಆಕ್ಸಿಡೆಂಟ್ ಆಗಬಹುದು, ಜೀವಹಾನಿ ಆಗಬಹುದು. ಸ್ವಲ್ಪ ಹೆಚ್ಚು ಹಣ ಖರ್ಚು ಮಾಡಿದಂಥ ಏನೂ ಆಗಲ್ಲ, ನಿಮ್ಮ ಪ್ರಾಣ ಉಳಿಸ್ಕೋಬಹುದು. ಇಲ್ಲಿ ನಿತ್ಯ ಒಂದು ಪ್ರತಿದಿನ ಒಂದು ಆರ್ ಟಿ ಒ ಅಧಿಕಾರಿ ಶ್ರೀಶೈಲದಲ್ಲಿ ಇರ್ತಾರೆ. ಇಂಥ ಸರಕು ವಾಹನಗಳಲ್ಲಿ ಬಂದರೆ ಡ್ರೈವರ್ ವಾಹನ ಡ್ರೈವರ್ ಲೈಸೆನ್ಸ್ ಸಸ್ಪೆಂಡ್ ಮಾಡ್ತೀವಿ, ವಾಹನ ಪರ್ಮಿಟ್ ಸಸ್ಪೆಂಡ್ ಮಾಡ್ತೀವಿ. ಆಮೇಲೆ ಇಪ್ಪತ್ತು ಅಥವಾ ಮೂವತ್ತು ಸಾವಿರ ಫೈನ್ ಆಗುತ್ತೆ. ಇದೆಲ್ಲ ನಮಗೆ ಯಾಕೆ? ನಿಮ್ಮ ಪ್ರಾಣ ನಿಮಗೆ, ನೀವು ಚೆನ್ನಾಗಿರಬೇಕು, ನೀವು ಸುರಕ್ಷಿತವಾಗಿ ಶ್ರೀಶೈಲಕ್ಕೆ ಬಂದು ಸುರಕ್ಷಿತವಾಗಿ ದರ್ಶನ ಮಾಡಿಕೊಂಡು ತಿರುಗಿ ವಾಪಸ್ ಹೋಗಬೇಕಂತ ನಮ್ಮ ಆಸೆ. ಇದೆಲ್ಲ ನೆನಪಿಟ್ಕೊಳ್ಳಿ, ಇದು ಎಲ್ಲರಿಗೆ ಶೇರ್ ಮಾಡಿರಿ, ನೀವು ಸುರಕ್ಷಿತವಾಗಿರ್ರಿ. ನಮಸ್ಕಾರ.